ಇವತ್ತು ನಮ್ಮ ಹಸಿರುವಳ್ಳಿ ಗ್ರಾಮ ಪಂಚಾಯತಿಗೆ ನಮ್ಮ ಲೋಕಸಭಾ ಅಭ್ಯರ್ಥಿ ಆದಗಳಂತ ರಕ್ಷಾರಾಮಯ್ಯನವರು ಬಂದಿದ್ರು. ಮತ್ತೆ ಅದೇ ರೀತಿ ನಮ್ಮ ಶ್ರೀನಿವಾಸ್ ಅವರು ಬಂದಿದ್ರು. ಮತ್ತೆ ಅದೇ ರೀತಿ ಕಾಂತರಾಜ್ ಅವರು ಬಂದಿದ್ರು. ನಾವು ಹಸಿರುವಳ್ಳಿ ಪಂಚಾಯತಿನಲ್ಲಿ ಸುಮಾರು ಒಂದ್ ಸಾವಿರ ಜನ ಸೇರಿ ಅವ್ರನ್ನ ಸ್ವಾಗತ ಮಾಡಿ ಇಲ್ಲಿ ಅವರಿಗೆ ಮತಯಾಚನೆ ಮಾಡಲು ಅವಕಾಶ ಮಾಡಿಕೊಟ್ವಿ. ಅದೇ ರೀತಿ ಶ್ರೀನಿವಾಸ್ ಅವರು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಅದೇ ರೀತಿ ಶ್ರೀನಿವಾಸ್ ಅವರಿಗೆ ನಾವು ಈ ಲೋಕಸಭೆ ಮೆಂಬರ್ನ ನಾವು ಗೆಲ್ಸಿ ಕಳ್ಸಿಕೊಟ್ರೆ ಇಬ್ಬರು ಸೇರಿ ನಮಗೆ ಹಲವಾರು ಕೆಲಸಗಳನ್ನ ಮಾಡ್ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ನಮಗೆ ಶ್ರೀನಿವಾಸ್ ಅವರು ಎಂ ಎಲ್ ಎ ಆದ್ಮೇಲೆ ಸುಮಾರು ಹತ್ತು ತಿಂಗಳಲ್ಲಿ ಸುಮಾರು ಕೆಲಸಗಳನ್ನ ನಮ್ಮೂರಿಗೆ ಮಾಡಿಕೊಟ್ಟಿದ್ದಾರೆ. ಉದಾಹರಣೆಗೆ ನಮಗೆ ರೇಷನ್ ಡಿಪೋ ಬೈರ್ನಕಳ್ಳಿ ಸುಮ್ಮನೆ ಅಲ್ಲಿ ತಗೊಂಡೋಗಿ ಎಂಜಾಯ್ ಮಾಡ್ತಾ ಇದ್ರು, ಅದನ್ನ ತಗೊಂಬಂದು ಇಲ್ಲಿ ಹಾಕಿದ್ದಾಯ್ತು. ಸುಮಾರು ಒಂದು ಹನ್ನೆರಡು ಹದಿಮೂರು ಮನೆಗೆ ಟ್ವೆಂಟಿ ಫೋರ್ ಅವರ್ ಕರೆಂಟ್ ಇರಲಿಲ್ಲ, ಅವ್ರು ಕರೆಂಟ್ ಮಾಡಿಸ್ಕೊಟ್ಟೆ. ಮೊನ್ನೆ ಟಿ ಸಿ ಇಲ್ಲಿ ಸಿಕ್ಸ್ಟಿ ತ್ರೀ ಕೆ ವಿ ಇತ್ತು. ಸುಮ್ಮನೆ ಇಂಜಿನಿಯರ್ ಫೋನ್ ಮಾಡೋದಕ್ಕೆ ನಮ್ಮ ಎಂ ಎಲ್ ಎ ಅವರ ಇನ್ಫ್ಲೂಯೆನ್ಸ್ ಇಂದ ಎರಡೇ ದಿವಸದಲ್ಲಿ ನೂರ್ ಕೆ ವಿ ಟಿವಿನ ಇಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದನ್ನ ಮಾಡಿಸ್ಕೊಟ್ರು. ಈ ರೋಡ್ ಏನು ಗುಂಡೆನಲ್ಲಿ ಗುಂಡೆನಲ್ಲಿಂದ ಗೊಲ್ಲಳ್ಳಿವರೆಗೂ ರೋಡ್ ಇಮಿಡಿಯೇಟ್ ಆಗಿ ಆಯ್ತು. ಸುಮಾರು ಹಲವಾರು ಅಭಿವೃದ್ಧಿ ಕಾರ್ಯಗಳಾಗಿದೆ. ಮೊನ್ನೆ ಫಂಕ್ಷನ್ ಮಾಡಿದ್ರು, ಸಿಎಂ ಮತ್ತು ಡಿ ಸಿ ಎಂ ಇಬ್ರು ಬಂದಿದ್ರು. ಸುಮಾರು ಎಂಟುನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿದು ಅನುದಾನ ತಗೊಂಬಂದು ಫಂಕ್ಷನ್ ಮಾಡಿದ್ದಾರೆ ಗ್ರ್ಯಾಂಡ್ ಆಗಿ. ನಮ್ಮ ಶ್ರೀನಿವಾಸ್ ಅವರು ಬಂದ ಮೇಲೆ ಸುಮಾರು ಒಂದು ಲಕ್ಷ ನೂರು ಕೋಟಿ ಅಷ್ಟು ಅನುದಾನವನ್ನು ತಗೊಂಬಂದು ನಮ್ಮ ಕ್ಷೇತ್ರ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಇನ್ನು ಹಲವಾರು ಕೆಲಸಗಳು ಮಾಡ್ತಾರೆ ಅಂತ ನಂಬಿಕೆ ಮೇಲೆ ಅವ್ರಿಗೆ ಈ ಲೋಕಸಭೆಯಲ್ಲಿ ಅವ್ರ ಜೊತೆ ರಕ್ಷಾರಾಮಯ್ಯವ್ರನ್ನ ಕಳಿಸಿದ್ರೆ ಇಬ್ರು ಸೇರಿ ಒಟ್ಟಿಗೆ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಂಡು ನಾವು ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಬಲ ಕೊಡ್ತೀವಿ. ಸುಮಾರು ಒಂದು ಎರಡು ಲಕ್ಷ ಲೀಡ್ ನಲ್ಲಿ ನಾವು ರಕ್ಷಾರಾಮಯ್ಯವ್ರನ್ನ ಗೆಲ್ಸ ಗೆಲ್ಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಸ್ನೇಹಿತರೆ.